ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ನವ ನಿರ್ಮಾಣ್ ವಿಎಲ್ಎನ್ ಪ್ರಬುದ್ಧಾಲಯ ಅಂಡ್ ಆಯುರ್ಧಮ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಕಚೇರಿ ಸಿಬ್ಬಂದಿಯಾಗಿ ಕಳೆದ ಹತ್ತು ವರ್ಷಗಳ ಕೆಲಸ ನಿರ್ವಹಿಸುತ್ತಿದ್ದ ಪಿ ಕಾಂತರಾಜ್ ಎಂಬುವರಿಗೆ ಅಲ್ಲಿನ ಮುಖ್ಯಸ್ಥರು ಮತ್ತು ಆಡಳಿತ ಮಂಡಳಿಯವರು ಕಿರುಕುಳ ಕೊಟ್ಟು ಜೊತೆಗೆ ಜಾತಿ ನಿಂದನೆ ಮಾಡಿ ಕಚೇರಿ ಸಿಬ್ಬಂದಿಯಾದ ಪಿ ಕಾಂತರಾಜ್ ರನ್ನು ಉದ್ದೇಶಪೂರ್ವಕವಾಗಿ ಕೆಲಸದಿಂದ ತೆಗೆದುಹಾಕಿದ್ದು ಈ ವಿಚಾರವಾಗಿ ಈಗಾಗಲೇ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ಸಹ ದಾಖಲಾಗಿದ್ದರೂ ಸಹ ಇದುವರೆಗೆ ನವ ನಿರ್ಮಾಣ್ ವಿಎಲ್ಎನ್ ಪ್ರಬುದ್ಧಾಲಯ ಅಂಡ್ ಆಯುರ್ದಂ ಪ್ರೈವೇಟ್ ಲಿಮಿಟೆಡ್ನ ಮುಖ್ಯಸ್ಥರನ್ನು ಮತ್ತು ಆಡಳಿತ ಮಂಡಳಿಯವರನ್ನು ಜಿಗಣಿ ಪೊಲೀಸರು ಬಂಧಿಸಲು ಮೀನಾಮೇಷ ಮಾಡುತ್ತಿರುವುದು ಯಾವ ನ್ಯಾಯ ಸ್ವಾಮಿ? ಎಫ್ಐಆರ್ ಆಗಿ ಆರು ದಿನ ಕಳೆದರೂ ಸಹ ತಪ್ಪಿತಸ್ಥರನ್ನು ಜಿಗಣಿ ಪೊಲೀಸರು ಬಂಧಿಸಲು ಮೀನಾಮೇಷ ಮಾಡುತ್ತಿರುವುದು ಏಕೆ? ಕೂಡಲೇ ಜಿಗಣಿ ಪೊಲೀಸರು ತಪ್ಪಿತಸ್ಥರನ್ನು ಬಂಧಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿಯ ವತಿಯಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅಂಬೇಡ್ಕರ್ ಸೇವಾ ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಬಿಕ್ಕನಹಳ್ಳಿ ಕುಮಾರ್ ರವರು ಇಂದು ಜಿಗಣಿಯ ವಿಇಎನ್ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪಿ ಕಾಂತರಾಜ್ ಮತ್ತು ಶ್ರೀಮತಿ ಶೈಲಜಾ ಕಾಂತರಾಜ್ ರವರು ತಮಗೆ ಆದ ಅನ್ಯಾಯವನ್ನು ಮಾಧ್ಯಮದವರ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು.
ನನ್ನ ಹೆಸರು ಕುಮಾರ್ ಅಂತೇಳಿ, ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಅಂಬೇಡ್ಕರ್ ಸೇವಾ ಸಮಿತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತೀನಿ. ನಾವು ನಾನು ಇವತ್ತು ಏನು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಕಾಂತರಾಜು ಪಿ ಅನ್ನೋ ಹುಡುಗ ನಿಸರ್ಗ ಬಡಾವಣೆಯಲ್ಲಿ ನಿರ್ಮಾಣ್ ಶೆಲ್ಟರ್ ಅನ್ನೋ ಒಂದು ಕಂಪ್ನಿಯಲ್ಲಿ ಮತ್ತು ಪ್ರಬುದ್ಧಾಲಯ ಅನ್ನೋ ಒಂದು ಆಶ್ರಮದಲ್ಲಿ ಸುಮಾರು ಹತ್ತು ವರ್ಷ ಒಂದು ತಿಂಗಳು ಕೆಲಸ ಮಾಡಿರ್ತಾನೆ. ಈ ಹತ್ತು ವರ್ಷ ಒಂದು ತಿಂಗಳು ಕೆಲಸ ಮಾಡೋ ಸಮಯದಲ್ಲಿ ಇವನಿಗೆ ಏಕಾಏಕಿ ಹತ್ತು ವರ್ಷ ಒಂದು ತಿಂಗಳಾದ ಮೇಲೆ ಏಕಾಏಕಿ ಇವನ್ನ ಜಾತಿ ನಿಂದನೆ ಮಾಡಿ, ನೀನು ಈ ಜಾತಿಯವನಂತ ಗೊತ್ತಾದ ಮೇಲೆ ನಿನ್ನನ್ನು ಇಲ್ಲಿ ಇಟ್ಕೊಳ್ಳೋಂಗಿಲ್ಲ ಅಂತ ಹೇಳ್ಬಿಟ್ಟು ಏಕಾಏಕಿ ಓಪನ್ನಾಗಿ ಹೇಳ್ತಾಳಂತೆ ಸುಷ್ಮಾಮೂರ್ತಿ. ಹೇಳ್ಬಿಟ್ಟು ಇವನನ್ನು ಆ ಕಂಪ್ನಿಯಿಂದ ಆಚೆ ಹಾಕ್ತಾರೆ. ಪ್ಲಸ್ ಇವನು ಇನ್ನೊಂದು ಏನು ಮಾಡ್ತಾನೆ ಅಂತಂದರೆ, ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಪ್ಲ್ಯಾಟು ಅಂತ ಕೊಡ್ತಾರೆ ಕಂಪ್ನಿಯಿಂದನೇ. ಆ ಪ್ಲ್ಯಾಟು ಇವನ ಹೆಸರಿಗೆ ರಿಜಿಸ್ಟರ್ ಆಗಿದೆ. ಅದರದ್ದು ರಿಜಿಸ್ಟರ್ ಆಗಿರೋಂಥ ಕಾಪಿ ಇಲ್ಲಿದೆ. ಕರ್ನಾಟಕ ಬ್ಯಾಂಕ್ ಜಿಗಣಿ ಬ್ರಾಂಚಲ್ಲಿ ಲೋನು ಮಾಡಿರ್ತಾನೆ ಇವನು ಆ ಪ್ಲ್ಯಾಟ್ ತೊಗೊಳೋದಕ್ಕೆ. ಈಗ ಏನಾಗಿದೆ ಆ ಪ್ಲ್ಯಾಟ್ ಬಗ್ಗೆ ಅಂತಂದರೆ, ಆ ಹರಾಜು ಬಂದ್ಬಿಟ್ಟಿದೆ. ಇವತ್ತಾಗ್ಬೋದು ಇಲ್ಲ ನಾಳೆ ಆಗ್ಬೋದು, ಅದು ಗೊತ್ತಿಲ್ಲ. ಕಾರಣ ಏನು ಅಂತಂದರೆ, ಇವನ್ನ ಅವತ್ತು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇವನು ಯಾವಾಗ ಕೆಲಸ ತೆಗಿತಾರೆ ಆವತ್ತಿಂದ ಇವತ್ತವರೆಗೂ ಇವನ್ನ ಆ ಮನೆಗೆ ಹೋಗಕ್ಕೆ ಬಿಟ್ಟಿಲ್ಲ. ಮನೆ ಆ ಬಾಯಿ ಇನ್ನೊಬ್ಬರಿಗೆ ಬಾಡಿಗೆ ಕೊಡೋಕ್ಕೂ ಬಿಟ್ಟಿಲ್ಲ. ಲಾಸ್ಟ್ಗೆ ಇವನೇನು ಮಾಡ್ತಾನೆ, ಹಿಂಗೆಲ್ಲ ಹೊಡೆದು ಇವನಿಗೆ ತುಂಬ ಚಿತ್ರಹಿಂಸೆ ಕೊಟ್ಟು ಇವನ್ನ ಹೊಡೆದು ಓಡಿಸ್ಬಿಟ್ಟಿರ್ತಾರೆ. ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಅವನ ಮನೆ ಕಡೆನೇ ಹೋಗ್ದಿರಂಗೆ ಮಾಡಿಬಿಡ್ತಾರೆ. ಆಮೇಲೆ ಇವನು ಎಲ್ಲಿ ಕೂಡ ಕಂ ಕಂಪ್ಲೇಂಟ್ ಕೊಡಬಾರ್ದು, ಯಾರು ಎಲ್ಲನ ಹೋಗಿದ್ಯಾ ಅಂತಂದರೆ ನೀ ಮೀಡಿಯಾ ಹತ್ರ ಹೋಗಿದ್ದೆ ಅಂದರೆ ನಿನಗೆ ಜೀವ ಬೆದರಿಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವನಿಗೆ ತುಂಬ ತೊಂದರೆ ಕೊಟ್ಟು ಆ ಮ ಮನೆ ಕಡೆನೇ ಬರ್ದಿರಂಗೆ ಮಾಡಿಬಿಡ್ತಾರೆ. ಲಾಸ್ಟ್ಗೆ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಅವರ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಂದೇಶ್ ಅಣ್ಣವ್ರ ಹತ್ರ ಇವರು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಕೊಂಡು ಇವರ ಒಂದು ನೋವನ್ನು ಅವ್ರ ಹತ್ರ ಹೇಳ್ಕೊಳ್ತಾರೆ. ಅವರೇನು ಮಾಡ್ತಾರೆ, ನನಗೆ ರೆಫರ್ ಮಾಡ್ತಾರೆ. ಆನೇಕಲ್ ತಾಲೂಕಾಗಿರೋದ್ರಿಂದ ನೀವೇ ಅದು ಫೇಸ್ ಮಾಡಿ ಹೋಗಿ ನೋಡಿ ಏನು ಅಂತ ನನಗೆ ಹೇಳ್ತಾರೆ. ನಾನು ಈ ಕೇಸ್ ವಿಚಾರವಾಗಿ ಸುಮಾರು ನಮ್ಮ ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, I G complaint ಕೊಟ್ಟಿದ್ದೀನಿ. ಜಿಗಣಿ ಪೊಲೀಸ್ ಸ್ಟೇಷನಲ್ಲಿ ಫಸ್ಟ್ ಕಂಪ್ಲೇಂಟೇ ತಗೊಳ್ಳಲ್ಲ ಇವ್ರದ್ದು. ಡಿ ಡಿ ವೈ ಎಸ್ ಪಿ ಸಾಹೇಬರು ಮೋಹನ್ ಕುಮಾರ್ ಸಾಹೇಬ್ರು ಅವ್ರ ಆಫೀಸ್ಗೆ ಹೆಬ್ಬಗೋಡಿ ಅಲ್ಲೇ ಕಂಪ್ಲೇಂಟ್ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಇಷ್ಟೆಲ್ಲ ಮಾಡಿದ್ರೂ ಇವ್ರ ಮೇಲೆ ಎಫ್ ಐ ಆರ್ ಆಗಲ್ಲ. ನಮ್ಮ ಸಂದೇಶ್ ಅಣ್ಣವರು ಈ ಒಂದು ಎಫ್ ಐ ಆರ್ ಮಾಡೋದಕ್ಕೆ ಈಗ ಒಂದು ಆರು ದಿನದ ಹಿಂದೆಗಡೆ ಎಫ್ ಐ ಆರ್ ಮಾಡಿಸ್ತಾರೆ. ಎಫ್ ಐ ಆರ್ ಮಾಡಿಸಿದಾಗ ಮಾಡಿ ಎಫ್ ಐ ಆರ್ ಮಾಡಿ ಕೂಡ ಇವತ್ತಿಗೆ ಆರು ದಿನ ಏಳು ದಿನ ಆಗ್ತಾ ಬಂದಿದೆ. ಇವತ್ತಿನವರೆಗೂ ನಮ್ಮ ಪೊಲೀಸ್ನವರು ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ, ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಅದೇ ಜಾಗದಲ್ಲಿ ಯಾರಾದರೂ ಒಂದು ಸಣ್ಣ ಕಳ್ತನ ಮಾಡಿ ತಪ್ಪು ಅಂತ ಅವನು ಗೊತ್ತಾಯಿತು ಅಂತಂದರೆ ಅವನ್ನ ಇಮ್ಮಿಡಿಯೇಟ್ ಒಂದು ಒಂದು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಹಿಡಿದ್ಬಿಡ್ತಾರೆ ಸರ್. ಇವತ್ತವರೆಗೂ ಇಷ್ಟು ದೊಡ್ಡ ಜಾತಿ ನಿಂದನೆ ಮಾಡಿ ಇವನ್ನು ಹೊಡೆದು ಇವನು ಮನೆ ಕಿತ್ಕೊಂಡು ಎಲ್ಲ ಮಾಡಿದ್ರು ಕೂಡ ನಾವೀಗ ಎಫ್ ಐ ಆರ್ ಮಾಡಿಸಿದ್ದೀವಿ. ಎಫ್ ಐ ಆರ್ ಮಾಡಿ ಆರು ಏಳು ದಿನ ಕಳೆದರೂ ಕೂಡ ಇವತ್ತಿನವರೆಗೂ ಈ ಪೊಲೀಸ್ನವರು ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ. ನಾವು ಅಂಬೇಡ್ಕರ್ ಸೇವಾ ಸಮಿತಿಯಿಂದ ನಾವು ಆಗ್ರಹ ಮಾಡ್ತಾಯಿದ್ದೀವಿ, ಒತ್ತಡ ಹೇರ್ತಾ ಇದ್ದೀವಿ. ಇವ್ರಿಗೆ ಇವತ್ತು ಸಂಜೆ ಒಳಗಡೆ ಇಲ್ಲ ನಾಳೆ ಇವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದರೆ ನಾವು ಉಗ್ರವಾದ ಹೋರಾಟ ಜಿಗಣಿ ಪೊಲೀಸ್ ಸ್ಟೇಷನ್ ಮುಂದೆನೇ ಮಾಡ್ತೀವಿ. ನೋಡಿ ಸರ್, ಈ F I R copy A one ಬಂದು ಲಕ್ಷ್ಮೀನಾರಾಯಣ ಆಗಿರ್ತಾರೆ. ಎ ಒನ್ ಬಂದು ಲಕ್ಷ್ಮೀನಾರಾಯಣ್ ಇಲ್ಲಿದ್ದಾರೆ ನೋಡಿ. A one Lakshminarayan, A two Sushmamurthy, A three Shashi Patil ಅಂತ ಇವರು ಮೂರು ಜನನ ಈ ಕೂಡಲೇ.
ಏನು ಏನು ಕೇಸ್ ಸರ್ ಇದು?
ಇದು ಅಟ್ರಾಸಿಟಿ ಕೇಸ್ ಆಗಿದೆ ಸರ್, ಜಾತಿ ನಿಂದನೆ ಕೇಸಾಗಿದೆ.
ಜಾತಿ ನಿಂದ ಜಾತಿ ನಿಂದನೆ ಕೇಸ್ ಆಗಿದೆ.
ಇವತ್ತವರೆಗೂ ಇವ್ರನ್ನ ಬಂದ ಬಂಧಿಸಿಲ್ಲ. ಈ ಕೂ ಈಗ ನಾ ಆಗ್ರಹ ಮಾಡ್ತಾ ಇರೋದು ನಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇರೋದು, ಈ ಕೂಡಲೇ ಈ ಮೂರು ಜನನ ಬಂಧಿಸಬೇಕು.
ಎಷ್ಟು ದಿನ ಆಯ್ತು ಸರ್ ಇದಕ್ಕೆ ಎಫ್ ಐ ಆರ್ ಆಗಿ?
ಆರು ದಿನ ಆಯಿತು ಸರ್. ಆರು ದಿನ ಆದರೂ ಇವತ್ತವರೆಗೂ ಯಾವ ಒಬ್ಬರನ್ನೂ ಅರೆಸ್ಟ್ ಮಾಡಿಲ್ಲ. ಅವ್ರ ಮನೆ ಬಾಗಿಲ ಹತ್ರ ಹೋಗಿದ್ದೀವಿ ಅಂತ ಹೇಳ್ತಾರೆ. ಅವರ ಬ ಒಂದು ಟವರ್ ಲೊಕೇಶನ್ ಚೆಕ್ ಮಾಡಿ ಬೇಕಾದ್ರೆ ಕರ್ಕೊಂಬರೋ ಅರೆಸ್ಟ್ ಮಾಡ್ಬೋದು ಅವ್ರನ್ನ. ಯಾವುದು ಕ ಯಾವುದೇ ರೀತಿಯ ಕಾನೂನು ಅವ್ರು ಮಾ ತಗೊಳ್ತಾ ಇಲ್ಲ, ಅವರು ಮಾಡ್ತಾ ಇಲ್ಲ, ಏನು ಕೆಲಸನೇ ಮಾಡ್ತಾ ಇಲ್ಲ. ನಮ್ಗೆ ಅದಕ್ಕೆ ಬೇಜಾರಾಗಿ ನಮ್ಮ ಮಾಧ್ಯಮದ ಮುಖಾಂತರ ಹೋಗಿ ಅವ್ರ ಹತ್ರನೇ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಬಂದಿದ್ದೀವಿ ಸರ್.
ನಮಸ್ತೆ, ನನ್ನ ಹೆಸರು ಕಾಂತರಾಜು ಅಂತ. ನಾನು ನಿಸರ್ಗ ಬಡಾವಣೆಯಲ್ಲಿ ನಾನು ನಿರ್ಮಾ ಶೆಲ್ಟರ್ಸ್ ಅವರ ಆಶ್ರಮದಲ್ಲಿ, ಅಂದರೆ ಎರಡು ಸಾವಿರದ ಹನ್ನೊಂದು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ತನಕ ನಾನು ಅಲ್ಲಿ ಕಚೇರಿ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇರ್ತೀನಿ. ಆ ಸಂದರ್ಭದಲ್ಲಿ ಸುಮಾರು ಹತ್ತು ವರ್ಷ ಒಂದು ಒಂದು ತಿಂಗಳು ನಾನು ಅಲ್ಲಿ ಕೆಲಸ ಮಾಡಿರ್ತೀನಿ. ಸೊ ನನಗೇನಾಗ್ತದೆ ಅಂತ ಹೇಳಿದ್ರೆ, ಎರಡು ಸಾವಿರದ ಹದಿನೇಳರಲ್ಲಿ ನಮಗೆ ಒಂದು ಫ್ರೀಯಾಗಿ ಅಕಾಮಿಡೇಷನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಮಗೆ ಫಸ್ಟು ಒಂದು ಫ್ಯಾಮಿಲಿ ಅಕಾಮಿಡೇಷನ್ನ ಅಲರ್ಟ್ ಮಾಡ್ತಾರೆ. ತದನಂತರ ಸ್ವಲ್ಪ ದಿನಗಳಾದಮೇಲೆ ಫ್ರೀ ಅಂತ ಕೊಟ್ಟಮೇಲೆ ನಮಗೆ ಬಲವಂತವಾಗಿ, ಅಂದರೆ ಅದು ನೀವು ರಿ ನೀವು ಅಂದರೆ ನೀವು ಪರ್ಚೇಸ್ ಮಾಡಬೇಕು ಅನ್ನೋ ವಿಚಾರಕ್ಕೆ ಇದು ಮಾಡ್ತಾರೆ, ಒತ್ತಡ ಮಾಡ್ತಾರೆ. ಸೊ ನಾವು ಇಲ್ಲಾಂದರೆ ಪರ್ಚೇಸ್ ಮಾಡಿಲ್ಲ ಅಂದರೆ ನಿಮಗೆ ನೀವು ರೆಂಟ್ಗೆ ಹೋಗಬೇಕು, ಬಾಡಿಗೆ ಹೋಗಬೇಕು ಅಂತ ಸುಷ್ಮಾ ಮೂರ್ತಿ ಮತ್ತು ವಿ ಲಕ್ಷ್ಮೀನಾರಾಯಣ ಇವರೆಲ್ಲ ಒಂದು ಒತ್ತಡ ಮಾಡ್ತಾರೆ. ಲೀಗಲ್ ಅಡ್ವೈಸರ್ ಆದಂತಹ ಪಾಟೀಲ್ ಇವರೆಲ್ಲ ಒಂದು ಇದು ಮಾಡಿಕೊಂಡು ನಮಗೆ ಇದೇ ಕರ್ನಾಟಕ ಬ್ಯಾಂಕ್ ಜಿಗಣಿ ಬ್ರಾಂಚಲ್ಲಿ ಇಲ್ಲಿ ನನಗೆ ಸೇಲ್ ಡೀಡ್ ಆಗುತ್ತೆ, ರಿಜಿಸ್ಟರ್ ಆಗ್ತದೆ. ಸೊ ಇದೇ ಥರ ನಾನು ಹತ್ತು ವರ್ಷ ಒಂದು ತಿಂಗಳು ಕೆಲಸ ಮಾಡೋ ಸಂದರ್ಭದಲ್ಲಿ ಎರಡು ಸಾವಿರದ ಜನವರಿ ತಿ ಎರಡು ಸಾವಿರದ ಇಪ್ಪತ್ತು ಡಿಸೆಂಬರ್ ತಿಂಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನನಗೆ ಒಂದು ಜಾತಿ ನಿಂದನೆ, ಅಂದರೆ ನಾನೊಂದು ನನ್ನ ಕ್ಯಾಸ್ಟ್ ಅವ್ರಿಗೆ ಗೊತ್ತಿರೋದಿಲ್ಲ. ಆ ಒಂದು ಎಂಡ್ ಮೂಮೆಂಟಲ್ಲಿ ನನಗೇನಾಗ್ತದೆ ಅಂದರೆ, ನಾನು ಅಸ್ಪೃಶ್ಯ ದಲಿತ ಅನ್ನೋ ವಿಚಾರ ಅವ್ರಿಗೆ ಗೊತ್ತಾಗ್ತದೆ. ಆವಾಗ ಸುಷ್ಮಾ ಮೂರ್ತಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೀನು ದಲಿತನೋ, ಈ ಸಂಸ್ಥೆಯಲ್ಲಿ ನೀನು ಇರೋಂಗಿಲ್ಲ ಅಂದ್ಬಿಟ್ಟು ನನಗೆ ಒತ್ತಡ ಹಾಕ್ತಾರೆ. ನನಗೇನು ಮಾಡ್ತಾರೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತು ಡಿಸೆಂಬರಿಂದ ಮತ್ತು ಜನವರಿ ತನಕ ನನಗೆ ವಿವಿಧ ರೀತಿಯಲ್ಲಿ ಒಂದು ಚಿತ್ರಹಿಂಸೆ, ಒಂದು ಮಾನಸಿಕ ತೊಳಲಾಟ ಮತ್ತು ಒಂಥರ ತುಂಬ ಅಸಹ್ಯ ಮಾಡ್ತಾರೆ. ಸೊ ಇವಾಗ ಏನು ಮಾಡ್ತಾರೆ, ಒತ್ತಡ ಹಾಕಿ ನನಗೆ ನನ್ನಿಂದ ಕೆಲವೊಂದು ಮುಚ್ಚಳಿಕೆ ಪತ್ರನ ಬರೆಸ್ಕೊಂಡು ನನಗೆ ಇದನ್ನು ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಸೊ ನನಗೆ ಫ್ಲಾಟ್ ನನ್ನ ಹೆಸರು ರಿಜಿಸ್ಟರ್ ಆಗಿದ್ದು ಸಹ ನನಗೆ ಎರಡು ಸ ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ತಿಂಗಳಲ್ಲಿ ಕೆಲವೊಬ್ರನ್ನ ಕಳಿಸಿ, ಅಂದರೆ ನಮಗೆ ನಮ್ಮನ್ನು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಮನೆಯಲ್ಲಿ. ಆ ಸಂದರ್ಭದಲ್ಲಿ ನಮ್ಮ ಮಿಸ್ಸಸ್ಗೂ ಸಹ ಹಲ್ಲೆ ಮಾಡ್ತಾರೆ. ಸೊ ಅಲ್ಲಿಂದ ಇಲ್ಲಿ ತನಕ ನನಗೆ ಅಲ್ಲಿ ಇರಲಿಕ್ಕೆ ಬಿಟ್ಟಿಲ್ಲ. ಆವಾಗ ಲಕ್ಷ್ಮೀನಾರಾಯಣ ಮತ್ತು ಶಶಿ ಪಾಟೀಲ್ ಲೀಗಲ್ ಅಡ್ವೈಸರ್ ಸುಷ್ಮಾ ಮೂರ್ತಿ ಇವರೆಲ್ಲ ಏನು ಮಾಡ್ತಾರೆ ಅಂದರೆ, ನೀನು ಬಡಾವಣೆಗೆ ಇರ್ಕೂಡ್ದು, ಅಂದರೆ ಇಲ್ಲಿ ಬಂದರೆ ನಿಮಗೆ ಈ ಲೇಔಟ್ಗೆ ಒಳಗಡೆ ನೀವು ಕಾಲಿಟ್ಕೂಡ್ದು ಅಂತ ನಮಗೆ ತುಂಬ ತೊಂದರೆ ಕೊಡ್ತಾರೆ, ಜೀವ ಬೆದರಿಕೆ ಕೊಡ್ತಾರೆ. ಆ ವಿಚಾರವಾಗಿ ಈಗ ಏನಾಗ್ತದೆ ಅಂದರೆ, ನಾನು ಅಲ್ಲಿ ತನಕ ಸ್ವಲ್ಪ ಅಮೌಂಟ್ ಕಟ್ಟಿರ್ತೀನಿ ಇ ಎಮ್ I ಸಹ, ಬಟ್ ಇವಾಗ ತುರ್ತಾಗಿ ನಾನು ಕಟ್ಟಲಿಕ್ಕಾಗಿಲ್ಲ. ಇದೇ ಕರ್ನಾಟಕ ಬ್ಯಾಂಕಲ್ಲಿ ಈಗ ಮನೆ ಈಗ ಇವತ್ತೇ ಹರಾಜಾಗ್ತದೋ ಏನಾಗ್ತದೋ ಆಕ್ಷನ್ ಆಗ್ತದೋ ಗೊತ್ತಿಲ್ಲ, ಬಟ್ ನಮ್ಗೆ ಅಲ್ಲಿ ಇರ್ಲಿಕ್ಕೆ ಬಿಟ್ಟಿಲ್ಲ. ಒಟ್ಟಿನಲ್ಲಿ ನಮಗೊಂದು ಸಾಮಾಜಿಕವಾಗಿ ಒಂದು ಬಹಿಷ್ಕಾರ ಹಾಕಿದ್ದಾರೆ. ಅಂದರೆ ಈ ಒಂದು ವಿಚಾರವಾಗಿ ನಮಗೆ ತುಂಬ ಅನ್ಯಾಯ ಆಗಿದೆ. ಈ ಒಂದು ವಿಚಾರವಾಗಿ ನಮಗೆ ನಾವು ಏನು ಮಾಡ್ತೀವಿ ಅಂತ ಈ ವಿಚಾರವಾಗಿ ಅನ್ಯಾಯ ಆಗಿರೋದ್ರಿಂದ ನಮಗೆ ಈ ಜೀವ ಬೆದರಿಕೆ ಇರುತ್ತೆ. ಇವ್ರ ಮೇಲೆ ಒಂದು ಕಂಪ್ಲೇಂಟು ಮತ್ತೊಂದು ಮಾಡೋಕ್ಕೆ ನಮ್ಮ ಮಿಸ್ಸಸ್ ಅದು ನಮ್ಮ ಫ್ಯಾಮಿಲಿಯವರು ಬಿಟ್ಟಿರಲ್ಲ. ಸೊ ನಮ್ಮ ಮಗು ಚಿಕ್ಕ ಮಗು ಇರೋದು ಲಾಸ್ಟ್ ಅವಾಗ ಒನ್ ಇಯರ್ ಪಾಪು ಇರುತ್ತೆ ಕೆಲಸ ಹೋಗೋ ಟೈಮಲ್ಲಿ. ಸೊ ನಾನು ಕಂಪ್ಲೇಂಟ್ ಕೊಡಬೇಕು ಜಿಗಣಿ ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ನಾನು ಹೋಗಬೇಕು ಅಂದಾಗ ನಮ್ಮ ಕುಟುಂಬದಲ್ಲಿ ಒತ್ತಡ ಬರುತ್ತೆ. ಅಂದರೆ ಇವರು ಪ್ರಭಾವಿ ವ್ಯಕ್ತಿ ಆಗಿರೋದ್ರಿಂದ ಲೀಗಲ್ ಅಡ್ವೈಸರ್ ಆದಂಥ ಪಾಟೀಲ್ ಇರ್ಬೋದು, ಸುಷ್ಮಾ ಮೂರ್ತಿ ಮತ್ತು ವಿ ಲಕ್ಷ್ಮೀನಾರಾಯಣ್ ಮ್ಯಾನೇಜಿಂಗ್ ಡೈರೆಕ್ಟರ್, ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಒತ್ ಅಂದರೆ ಇವರು ಪ್ರಭಾವಿ ಆಗಿರೋದ್ರಿಂದ ಒಂದು ಜೀವಕ್ಕೆ ಆಪತ್ತು ಅನ್ನೋದಕ್ಕೆ ಬೆದರಿಕೆ ಏನು ನನಗೆ ಕೊಟ್ಟಿರ್ತಾರೆ, ಜಾತಿ ನಿಂದನೆ ಮತ್ತೊಂದು ಜೀವ ಬೆದರಿಕೆ ಕೊಟ್ಟಿರ್ತಾರೆ, ಬಡಾವಣೆಯಲ್ಲಿ ಇರ್ಕೂಡ್ದು ಅಂತ ಏನು ಕೊಟ್ಟಿರ್ತಾರೆ. ಸೊ ಈ ಒಂದು ಭಯಪಟ್ಟು ನಾನೊಂದು ಕುಟುಂಬದಲ್ಲಿ ಒಂದು ಒಂದು ಭಯ, ಮಕ್ಕಳು ಫ್ಯಾಮಿಲಿಗೋಸ್ಕರ ನಾನೊಂದು ತಡ ಮಾಡ್ತೀನಿ. ಈ ಒಂದು ವಿಚಾರ ವಿಚಾರ ನಡೆದಾಗ ಸುಮಾರು ನಾಲ್ಕು ವರ್ಷ ಐದು ತಿಂಗಳಾಗಿದೆ. ಅಲ್ಲಿ ತನಕ ನನಗೆ ಬಾಡಿಗೆ ಅಥವಾ ಲೀಸು ರೆಂಟು ಮತ್ತೊಂದು ಕೊಡಲಿಕ್ಕೆ ಅಲ್ಲಿಗೆ ಬಿಟ್ಟಿಲ್ಲ, ನಮ್ಗೆ ಅಲ್ಲಿಗೆ ಅಲ್ಲಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಲ್ಲ. ಈ ಸಂದರ್ಭದಲ್ಲಿ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡ್ಯಾದಲ್ಲಿ ಅಂದರೆ ಈ ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಸಾಮಾಜಿಕ ಜಾಲತಾಣದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಇದ್ರ ಬಗ್ಗೆ ಒಂದು ಬಡವರ ನೊಂದವರ ಕಾಳಜಿ, ದಲಿತರ ಪರವಾಗಿ ಒಂದು ಒಂದು ನ್ಯಾಯಪರವಾದಂತಹ ಹೋರಾಟ ಏನು ನಡೀತಾ ಇರುತ್ತೆ, ಇವ್ರದ್ದು ಒಂದು ಸಂಘಟನೆ ಮುಖಾಂತರ ಇವ್ರದ್ದು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ ನಾನು ರಾಜ್ಯಾಧ್ಯಕ್ಷರಾದ ಸಂದೇಶಣ್ಣ ಮತ್ತು ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂತಹ ಕುಮಾರಣ್ಣ ಅವ್ರನ್ನ ಮುಖಾಂತರ ನಾನು ಅವರು ಭೇಟಿ ಮಾಡಿ ಸಂದೇ ಸಂದೇಶಣ್ಣವ್ರನ್ನ ನನ್ನ ಮುಖಾಂತರ ಮಾಡಿ ಈ ಒಂದು ಈ ಒಂದು ಕಂಪ್ನಿ ಮತ್ತು ನಾನು ಇವರಿಂದ ಏನು ಅನ್ಯಾಯಕ್ಕೊಳಗಾಗಿದ್ದೀನಿ.
ಇವು ಇವರ ವಿರುದ್ಧವಾಗಿ ನಾನು ಕಂಪ್ಲೇಂಟನ್ನು ಕೊಡ್ತೀನಿ, ಜನವರಿಯಲ್ಲಿ ನಾನು ಕೊಡ್ತೀನಿ. ಸೊ ಅಲ್ಲಿಂದ ಇಲ್ಲಿ ತನಕ ಯಾವುದೇ ರೀತಿಯ ಸರಿಯಾದ ವಿಚಾರಣೆ ಆಗಲಿ ನಮಗೆ ನ್ಯಾಯಪರವಾಗಿ ಸಿಕ್ಕಿಲ್ಲ. ಈ ಒಂದು ವಿಚಾರವಾಗಿ ನಮಗೆ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತೈದು ಕಳೆದ ವಾ ಕೊಳ ಕಳೆದ ವಾರ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಎಫ್ ಐ ಆರ್ ಮಾಡ್ತೀವಿ. ಸುಶ್ ವಿ ಲಕ್ಷ್ಮೀನಾರಾಯಣ ನಮಗೆ ಜಾತನೆ ನಿಂದೆ ಜಾತಿ ನಿಂದನೆ ಮತ್ತು ಈ ಒಂದು ವಿಚಾರವಾಗಿ ಎಲ್ಲ ಸಮಸ್ಯೆ ಕೊಟ್ಟಿರೋ ವಿಚಾರವಾಗಿ ನಾವು ಜಿಗಣಿ ಪೊಲೀಸ್ ಸ್ಟೇಷನಲ್ಲಿ ನಾವು ಒಂದು ಎಫ್ ಐ ಆರ್ ಮಾಡಿಸ್ತೀವಿ. ವಿ ಲಕ್ಷ್ಮೀನಾರಾಯಣ, ಸುಷ್ಮಾ ಮೂರ್ತಿ, ಲೀಗಲ್ ಅಡ್ವೈಸರ್ ಪಾಟೀಲ್ ಅವ್ರ ಮೇಲೆ ಮಾಡಿದಂಥ ಸಂದರ್ಭದಲ್ಲಿ ಇವರು ಈ ಕಳೆದ ಆಲ್ಮೋಸ್ಟ್ ಇವತ್ತಿಗೆ ಆರು ದಿನ ಆಗ್ತಾಯಿದೆ. ಆರು ದಿನ ಆದರೂ ಸಹ ಎಫ್ ಐ ಆರ್ ಆಗಿದೆ, ಆದರೂ ಸಹ ಇವರನ್ನು ಅರೆಸ್ಟ್ ಮಾಡಿಲ್ಲ. ಎಲ್ಲ ಒಂದು ರೀತಿಯಲ್ಲಿ ನಮಗೆ ಪ್ರಭಾವಿ ವ್ಯಕ್ತಿಗಳು ಆಗಿದ್ರು ಸಹ ಇಷ್ಟೆಲ್ಲ ಅನ್ಯಾಯ ಆಗಿದೆ, ಪ್ರಭಾವ ಆಗಿ ಪ್ರಭಾವಿ ವ್ಯಕ್ತಿಗಳಾಗಿರೋದ್ರಿಂದ ಎಲ್ಲ ಒಂದು ರೀತಿಯಲ್ಲಿ ನಾವು ಈ ಥರ ಒಂದು ಪೊಲೀಸ್ ಇಲಾಖೆನೇ ನಮಗೆ ಒಂದು ಅವ್ರನ್ನ ತಪ್ಪಿತಸ್ಥರಿಗೆ ಕ್ರಮ ಕೈಗೊಳ್ತಿರೋದೊಂದು ಮನಸ್ತಾಪ, ಒಂದು ನೋವು ಇದೆ. ಒಟ್ಟಿನಲ್ಲಿ ನನಗೆ ಒಂದು ನ್ಯಾಯ ಬೇಕು. ಮನೆ ಹರಾಜು ಬಂದಿದೆ, ಜೀವನ ಕಷ್ಟ ಆಗಿದೆ, ಎಲ್ಲ ರೀತಿಯಲ್ಲೂ ನನಗೆ ತೊಂದರೆ ಆಗಿರೋದ್ರಿಂದ ಕೂಡಲೇ ನನಗೆ ನ್ಯಾಯ ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಮನೆ ನೀವು ತೊಗೊಂಡ್ರಲ್ಲ, ದುಡ್ಡು ಕೊಟ್ಟು ತೊಗೊಂಡಿದ್ದ, ಯಾವ ರೀತಿ ನಿಮ್ಮ ಮನೆ ಬಂದಿದ್ದು ಅಂತ, ಯಾವ ಥರ ರಿಜಿಸ್ಟ್ರ್ ಮಾಡಿಕೊಟ್ರು ನಿಮಗೆ ಅದು ಅಂತ?
ಸರ್, ಅದು ನಮ್ಮ ಅಂದರೆ ಬ್ಯಾಂಕ್ ಲೋನ್ ಮುಖಾಂತರ ನಮಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ ಸರ್. ಸೊ ಫಸ್ಟು ಫ್ರೀಯಾಗಿ ಅಂತ ಹೇಳಿಬಿಟ್ಟು ತದನಂತರ ಬಲವಂತವಾಗಿ ನೀವು ಆ ಪ್ಲಾಟ್ಗಳನ್ನ ತೊಗೋಬೇಕು, ತೊಗೊಂಡಿಲ್ಲ ಅಂದರೆ ನೀವು ಬಾಡಿ ಕೆಲಸ ಬಿಟ್ಟು ಹೋಗ್ರಿ, ಇಲ್ಲಾಂದರೆ ನೀವು ಬಾಡಿಗೆ ಹೋಗಿ ಅಂತ ಒಂದು ವಿಚಾರ ಮಾಡುತ್ತೆ.
ಇಲ್ಲಾಂದರೆ ಕೆಲಸ ಬಿಟ್ಟು ಹೋಗಿ, ಇಲ್ಲ ಬಾಡಿಗೆ ಮನೇಲಿರ್ರಿ ಅಂತ ಹೆದ್ರಿಸಿದ್ರು ಸರ್.
ನಮಗೂ ಒಂದು ಬೆಂಗಳೂರಲ್ಲಿ ಒಂದು ಕನಸಿನ ಕೂಸು ಒಂದು, ಮತ್ತೆ ಬಾಡಿಗೆ ಹೋದರೆ ಮತ್ತೆ ಅಲ್ಲಿ ಅಲ್ಲೂ ಮತ್ತೆ ಎಕ್ಸ್ಟ್ರಾ ಇದಾಗ್ತದೆ, ಸಮಸ್ಯೆ ಆಗ್ತದೆ, ಒಂದು ಆಸರೆ ಆಗುತ್ತೆ ಅಂತ ನಾವು ಮಾಡ್ಕೊತೀವಿ. ಈ ಒಂದು ವಿಚಾರ ಎಲ್ಲ ನಡೆದಂಥ ಸಂದರ್ಭದಲ್ಲಿ ಈಗ ನಮ್ಗೆ ಅಲ್ಲಿ ಇರಲಿಕ್ಕೆ ಬಿಡ್ತಾ ಇಲ್ಲ. ಈಗ ಜಿಗಣಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ನಾಲ್ಕು ವರ್ಷ ಐದು ತಿಂಗಳಾದಮೇಲೆ ನಾನು ಹೋದ ವಾರ ಮಾತ್ರ ನಾನು ಪೊಲೀಸ್ ವಿಚಾರಣೆಗೆ ಅವ್ರ ಮುಖಾಂತರ ನನ್ನ ಮನೆಗೆ ಹೋಗಿರೋದು. ಈ ಒಂದು ವಿಚಾರವಾಗಿ ನನಗೆ ತುಂಬ ಅನ್ಯಾಯ ಆಗಿದೆ, ಕುಟುಂಬಕ್ಕೆ ರಿಜಿಸ್ಟರ್ ಆಗಿದೆ ಸರ್.
ನಿಮ್ಗೆ ರಿಜಿಸ್ಟ್ರ್ ಆಗಿದೆ ಸರ್ ಅದು?
ಇವತ್ತು ಇವತ್ತು ನಾಳೆಗೆ ಬ್ಯಾಂಕು ಓವರ್ ಡ್ಯೂ ಆಗಿಬಿಟ್ಟು ಈಗ ಆಕ್ಷನ್ ಆಗೋ ಥರ ಆಗಿಬಿಟ್ಟಿದೆ. ಅಂದರೆ
ಈಗ ನೀವು ನಿಮ್ಮ ಮನೇಲಿ ಇದ್ದೀರಾ?
ಆ ಮ
ಇಲ್ಲ, ಅದೇ ನಾವು ಅಲ್ಲಿ ಆವಾಗ ಎರಡು ಸಾವಿರದ ಅಂದರೆ ನಿಮಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರ ಜನವರಿಲಿ ನನಗೆ ಹೊಡೆದು ಎಲ್ಲ ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ಲೇಔಟಲ್ಲಿ ಇರ್ಕೂಡ್ದು,
ಹೆದ್ರುಕಂಡು ಹೋಗ್ಬಿಟ್ಟಿದ್ವಿ ಸರ್.
ಅಂದರೆ ಇರಬಾರ್ದು, ನೀವು ಲೇಔಟಲ್ಲಿ ಇರ್ಕೂಡ್ದು ಅಂದ್ಬಿಟ್ಟು ಹೊರಗಡೆ ಹಾಕ್ತಾರೆ. ಸೊ ಈವರೆಗೆ ನಾವು ಸುಮಾರು ಒಂದು ಐದೂವರೆಯಿಂದ ಆರು ಲಕ್ಷ ರೂಪಾಯಿ ಒಂದು ಇ ಎಮ್ ಐನ ಕಟ್ಟಿದ್ದೀವಿ.
ಎಷ್ಟು ಕಟ್ಟಿದ್ದೀರಿ ಈವರೆಗೆ ಇ ಎಮ್ I?
ಈಗ ಓವರ್ ಡ್ಯೂ ಆಗಿದೆ. ಒಂದು ಒಂದು ಡೌನ್ ಪೇಮೆಂಟ್ ಎರಡು ಲಕ್ಷ ಕಟ್ಟಿದ್ವಿ ಸುಮಾರು.
ಸ್ಟಾರ್ಟಿಂಗ್ ಎಷ್ಟು ದುಡ್ಡು ಕೊಟ್ಟಿದ್ದೀರಾ ಸರ್?
ಅಲ್ಲಿಂದ ಇಲ್ಲಿ ತನಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಿಜಿಸ್ಟರ್ ಆಗುತ್ತೆ. ಇಲ್ಲಿ ತನಕ ಒಂದು ಒಂದು ನಾಲ್ಕರಿಂದ ಐದು ಲಕ್ಷ ನಾವು ಒಂದು ಅಪ್ರಾಕ್ಸಿಮೇಟ್ ನಾವು ಒಂದು ಇ ಎಮ್ ಐ ಕಟ್ಟಿದ್ದೀವಿ. ಇವಾಗ ಕಳೆದ ಒಂದು ಒಂದೂವರೆ ವರ್ಷದಿಂದ ಓವರ್ ಡ್ಯೂ ಆಗಿಬಿಟ್ಟು ಅದು ಇದು ಆಕ್ಷನಿಗೆ ಬಂದು ನೋಟಿಸ್ ಎಲ್ಲ ಬಂದಿದೆ, ಅದು ಸಂಬಂಧಪಟ್ಟಿದ್ದ ದಾಖಲಾತಿ ಎಲ್ಲ ಇದೆ. ಸೊ ಬ್ಯಾಂಕಿಂದ ನೋಟಿಸ್ ಬಂದಿರಬಹುದು ಇರ್ಬೋದು, ಈ ಒಂದು ಕೆಲವೊಂದು ವಿಚಾರಗಳು ಸೇಲ್ ಡೀಡ್ ಆಗಿರೋದು, ಇದೆಲ್ಲ ಮಾಹಿತಿಗಳು ಇದರಲ್ಲಿದೆ. ಈ ಒಂದು ವಿಚಾರವಾಗಿ ನಮಗೆ ಅನ್ಯಾಯ ಅನ್ಯಾಯ ಆಗಿದೆ. ಕೂಡಲೇ ಈಗ ಒಂದು ನಮಗೆ ರಕ್ಷಣೆ ಬೇಕು, ಕುಟುಂಬಕ್ಕೆ ಕುಟುಂಬಕ್ಕೆ ರಕ್ಷಣೆ ಬೇಕು, ಹೊಸ ಬದುಕಿಗೆ ಒಂದು ಇದಾಗಬೇಕು.
ದಯವಿಟ್ಟು ನಂಗೆ ನ್ಯಾಯ ಸಿಗಬೇಕು.
ಇವರಿಂದ ನಮಗೇನು ಒಂದು ಪರಿಹಾರವಾಗಿ ನಮಗೆಲ್ಲ ರೀತಿಯಲ್ಲೂ ಸಹಕಾರ ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಇದನ್ನು ನೀವು ಎರಡು ಸಾವಿರ ಇಪ್ಪತ್ತೆರಡು ಆಗಿರೋ ಪ್ರಕರಣ ಇದುವರೆಗೆ ಯಾಕೆ ನೀವು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು?
ಹಾಂ ಸರ್. ಹಾಂ ಸರ್.
ನ್ಯಾಯ ಸಾಕಷ್ಟು ಹೋರಾಟಗಾರರಿದ್ದರು ಇಲ್ಲಿ.
ಸರ್, ನಮಗೆ ಭಯ ಇತ್ತು ಸರ್, ಜೀವ ಬೆದರಿಕೆ ಇತ್ತು ಸರ್. ಅವರೇ ಸರ್ ಅಲ್ವಾ ಸರ್ ನಮಗೆ ಇವಾಗ ಆಧಾರ, ಅವರೊಬ್ಬರೇ ಇದ್ದಿದ್ದು. ನಮ್ಮ ಅತ್ತೆ ಮಾವಗಾಲೇ ವಯಸ್ಸಾಗಿದೆ ಸರ್. ಅದಕ್ಕೋಸ್ಕರ ನಾವು ಹೆದ್ರುಕೊಂಡು ನಮ್ಮ ಯಜಮಾನ್ರನ್ನ ಊರಿಗೆ ಕರ್ಕೊಂಡು ಹೋದೆ ಸರ್. ಇವಾಗ ಸಂಘಟನೆ ಕಡೆಯಿಂದ ನಮಗೆ ಧೈರ್ಯ ಬಂದಿದೆ ಸರ್, ನ್ಯಾಯ ಸಿಗುತ್ತೆ ಅನ್ನೋ ಬಲ ಇದೆ, ಅದಕ್ಕೋಸ್ಕರ ಬಂದ್ವಿ ಸರ್.
ಏನಾಗಬೇಕಮ್ಮ ಈಗ ಮುಖ್ಯವಾಗಿ ನಿಮ್ಗೆ ಏನಾಗಬೇಕು ಈಗ?
ಸೆಟ್ಲ್ಮೆಂಟ್ ಆಗಬೇಕು ಸರ್. ಮತ್ತು ಮನೆ ಹರಾಜಿಗೆ ಬಂದಿದೆ ಸರ್, ಮನೆ ಹರಾಜಿಗೆ ಬಂದಿದೆ, ಸೆಟ್ಲ್ಮೆಂಟ್ ಆಗಲೇಬೇಕು ಸರ್, ನಮಗೆ ನ್ಯಾಯ ಸಿಗಬೇಕು ಸರ್.
ಎಷ್ಟು ವರ್ಷ ಕೆಲಸ ಮಾಡಿದ್ರು ನಿಮ್ಮ ಯಜಮಾನ್ರು ಅಲ್ಲಿ?
ಅಲ್ಲಿ
ಹತ್ತು ವರ್ಷ ಒಂದು ತಿಂಗಳು ಸರ್.
ಸೆಟ್ಲ್ಮೆಂಟ್ ಅಮೌಂಟ್ ಕೊಟ್ಟಿಲ್ಲ?
ಇಲ್ಲ, ಕೊಟ್ಟಿಲ್ಲ ಸರ್.
ಆಮೇಲೆ ಈಗ ಮನೆ ಅಂತ ಹೇಳ್ತಿದ್ದೀರಾ, ಆ ಮನೆ ಹೆಂಗೆ, ಯಾವ ಥರ ಅವರೇ ಅವರೇ ಕೊಟ್ಟಿದ್ದಿದ್ದಾ ಅಥವಾ ನೀವು ತಗೊಂಡಿದ್ದಿದ್ದಾ ಅಂತ?
ಫಸ್ಟ್ ಇರ್ರಿ ಅಂತ ಹೇಳಿದ್ರು ಸರ್.
ಹ್ಞೂ.
ಇರ್ರಿ ಅಂತ ಹೇಳಿದ್ಮೇಲೆ ಆಮೇಲೆ ನೀವೇ ತೊಗೊಂಬಿಡಿ ಅಂತ ಹೇಳ್ಬಿಟ್ಟು ಎದುರಿಸಿದ್ರು ಸರ್. ಇಲ್ಲ ನೀವು ಬಾಡಿಗೆ ಮನೆಗೆ ಹೋಗಿ, ಇಲ್ಲಾಂದರೆ ನೀವು ಸ್ವಂತ ತೊಗೊಳ್ಳಿ ಅಂತ ಎದುರಿಸಿದ್ರು ಸರ್. ಸಾಲ ಮಾಡಾದರೂ ತೊಗೊಳ್ಳಿ ಅಂತ ಹೇಳಿದ್ರು ಸರ್ ಮನೆ, ಇಲ್ಲಾಂದರೆ ನೀವು ಕೆಲಸ ಬಿಟ್ಟು ಬಾಡಿಗೆ ಮನೆಗೆ ಹೋಗ್ರಿ ಅಂತ ಎದುರಿಸಿದ್ರು ಸರ್.
ಅದಕ್ಕೆ ನೀವು ಇ ಎಮ್ ಐ ಹಾಕೊಂಡು ತಗೊಂಡ್ರಾ?
ಹೌದು ಸರ್. ನಮಗೆ ಜೀವ ಬೆದರಿಕೆನೂ ಇದೆ ಸರ್. ನಮ್ಮ ಯಜಮಾನ್ರಿಗೆ ಏನಾದರೂ ಆದರೆ ಸುಷ್ಮಾ ಮೂರ್ತಿ ಎಮ್ ಡಿ ಸರ್ ಕಾರಣ ಸರ್, ಶಶಿ ಪಾಟೀಲು. ದಯವಿಟ್ಟು ನಮಗೆ ನ್ಯಾಯ ಸಿಗಬೇಕು ಸರ್.
ನಿಮ್ಮ ಹೆಸರು?
ಹೆಸರೇನಮ್ಮ?
ಶೈಲಾ ಕಾಂತರಾಜು ಸರ್.